ಹಾಗೆ ನಮ್ಮ ಉಡುಪಿ ಗ್ರಾಮೀಣ ಬಂಟರ ಸಂಘದ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಸತತವಾಗಿ ಮೂರು ವರ್ಷ ಯಶಸ್ವಿಯಾಗಿ ಉದ್ಯೋಗ ಮೇಳವನ್ನು ನಡೆಸಿಕೊಂಡು ಬಂದಿದ್ದು, ಸಾವಿರಾರು ಮಕ್ಕಳಿಗೆ ಉದ್ಯೋಗಾವಕಾಶಗಳು ಸಿಕ್ಕಿದ್ದು, ಈ ವರ್ಷ ನಾಲ್ಕನೇ ಉದ್ಯೋಗ ಮೇಳಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಈ ಉದ್ಯೋಗ ಮೇಳಕ್ಕೆ ಬಂದಿರುವ ಎಲ್ಲರಿಗೂ ನಿಮ್ಮನ್ನು ಸ್ವಾಗತ. ಮೊದಲನೇದಾಗಿ ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಎಲ್ಲ ಕಾರ್ಯಕ್ರಮದ ಮೂಲ ರೂವಾರಿಯಾದ ನಮ್ಮ ಅಶೋಕ್ ಕುಮಾರ್ ಶೆಟ್ಟಿ ಇವರನ್ನು ನಾನು ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಉದ್ಯೋಗ ಮೇಳದ ಸತತ ನಾಲ್ಕು ವರ್ಷದಿಂದ ಅವರು ನಮ್ಮೊಡನಿದ್ದು ನಮಗೆ ಮಾರ್ಗದರ್ಶಿಯಾಗಿ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ನೀಡಿ ಹಾಗೂ ಈ ಉದ್ಯೋಗ ಮೇಳದ ಚೇರ್ಮನ್ ಆಗಿರುವಂತಹ ಪ್ರೊಫೆಸರ್ ದಿವ್ಯಾರಾಣಿ ಪ್ರದೀಪ್ ಅವರೇ, ನಿಮಗೂ ನಾನು ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಇನ್ನೋರ್ವ ಟ್ರಸ್ಟಿಯಾದ ಹಾಗೂ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆದ ಪದ್ಮನಾಭ ಹೆಗ್ಡೆ ಅವರೇ, ನಿಮ್ಮನ್ನು ನಾನು ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಟ್ರಸ್ಟಿಯವರಾದ ದಯಾನಂದ್ ಶೆಟ್ಟಿ ಅವರೇ ಹಾಗೂ ಹರೀಂದ್ರ ಹೆಗ್ಡೆ ಕೊರಂಕಪಾಡಿ ಅವರೇ, ನಿಮ್ಮನ್ನು ನಮ್ಮ ಟ್ರಸ್ಟ್ನ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆ ಇವತ್ತು ಸೇರಿರುವ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು, ನಿಮ್ಮನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ. ಹಾಗೂ ನಮ್ಮ ಕಾಪು ಪ್ರೆಸ್ ಕ್ಲಬ್ನ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳನ್ನು ನಾನು ಸ್ವಾಗತಿಸ್ತಿದ್ದೇನೆ. ನಾನು ವಿಜಿತ್ ಕುಮಾರ್ ಶೆಟ್ಟಿ, ಈ ಚಾರಿಟೇಬಲ್ ಟ್ರಸ್ಟ್ನ ಟ್ರೆಷರರ್ ಆಗಿ ಹಾಗೂ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ನಮಸ್ಕಾರ. ಬಹಳ ಸಂತೋಷ ಆಗ್ತದೆ. ನಾವು ನಾಲ್ಕನೇ ಉದ್ಯೋಗ ಮೇಳವನ್ನು ತಾರೀಕು ಆರು ನವೆಂಬರರಂದು ಕುಂತಳ ನಗರದಲ್ಲಿರುವ ನಮ್ಮ ಗ್ರಾಮೀಣ ಬಂಟರ ಸಂಘದ ಆಶಾ ಪ್ರಕಾಶ್ ಶೆಟ್ಟಿ ಕನ್ವೆನ್ಷನ್ ಸೆಂಟರ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನಲ್ಲಿ ಮಾಡ ಮಾಡಲು ಈಗಾಗಲೇ ನಾವು ನಿಶ್ಚಯ ಮಾಡಿ ಎಲ್ಲ ವಿಧದ ನಾವು ಜವಾಬ್ದಾರಿ ತಕೊಂಡು ಎಲ್ರಿಗೂ ಅಭ್ಯರ್ಥಿಗಳಿಗೆ ಇದರ ಬಗ್ಗೆ ಮಾಹಿತಿ ಕೊಡಲು ಪ್ರಾರಂಭಿಸಿದ್ದೇವೆ. ಈಗಾಗಲೇ ಸುಮಾರು ಒಂದು ಸಾವಿರಕ್ಕಿಂತಲೂ ಮಿಕ್ಕಿ ಅಭ್ಯರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿರುತ್ತಾರೆ. ನಮ್ಮ ನಿರೀಕ್ಷೆ ಸುಮಾರು ಎರಡರಿಂದ ಎರಡೂವರೆ ಸಾವಿರದಷ್ಟು ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಬಹುದೆಂದು ನಿರೀಕ್ಷೆ ಮಾಡಿದ್ದೇವೆ. ಅದಕ್ಕೆ ಬೇಕಾದ ಎಲ್ಲ ಸವಲತ್ತು, ಸೌಲಭ್ಯ ಮತ್ತು ಆ, ಎಲ್ಲ ವಿಧದ ತಯಾರಿ ಈಗಾಗಲೇ ಮಾಡಿದ್ದೇವೆ. ನಾವು ಕಳೆದ ನಾ ಮೂರು ಬಾರಿ ಉದ್ಯೋಗ ಮೇಳ ಮಾಡುವ ಮೂಲಕ ಸುಮಾರು ಎರಡು ಸಾವಿರದ ನೂರು ಅಭ್ಯರ್ಥಿಗಳಿಗೆ ಉದ್ಯೋಗ ಸಿಕ್ಕಿದೆ. ಈ ಸ ಬಾರಿ ನಾವು ಸುಮಾರು ಐವತ್ತಕ್ಕಿಂತಲೂ ಹೆಚ್ಚು ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿರುತ್ತಾರೆ. ಆದರೆ ನಾವು ನಲವತ್ತು ಸಿಲೆಕ್ಟೆಡ್ ಕಾರ್ಪೊರೇಟ್ ಮತ್ತೆ ಇನ್ನಿತರ ದೊಡ್ಡ ಕಂಪನಿಗಳನ್ನು ಸಿಲೆಕ್ಟ್ ಮಾಡಿ ಅವರಿಗೆ ಅವಕಾಶ ಕೊಡ್ತಾ ಇದ್ದೇವೆ. ಈಗಾಗಲೇ ನಮಗೆ ಮಾಹಿತಿ ಸಿಕ್ಕಿದ ಪ್ರಕಾರ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರು ಉದ್ಯೋಗ ಅವಕಾಶಗಳಿವೆ. ನಾವು ಮೊದಲು ನಿರೀಕ್ಷೆ ಮಾಡಿದ್ದು ಸುಮಾರು ಒಂದು ಸಾವಿರದ ಎಂಟುನೂರು ಉದ್ಯೋಗದ ನಿರೀಕ್ಷೆ. ಆದರೆ ಇವಾಗ ಕೆಲವು ಕಂಪನಿಗಳಿಗೆ ತುಂಬಾ ಉದ್ಯೋಗಾವಕಾಶದ ನಿರೀಕ್ಷೆ ಉದ್ಯೋಗಾವಕಾಶದವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದ ಕಾರಣ ನಮ್ಮ ಮೊದಲ ಪ್ರಾಶಸ್ತ್ಯ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಅಕ್ಕಪಕ್ಕದ ಜಿಲ್ಲೆಯ ಅಭ್ಯರ್ಥಿಗಳು ಕೂಡಲೇ ರಿಜಿಸ್ಟ್ರೇಷನ್ ಮಾಡಿದ್ರೆ ನಮಗೆ ಪ್ಲಾನಿಂಗಿಗೆ ತುಂಬಾ ಅನುಕೂಲವಾಗ್ತದೆ. ಸೊ ಈಗಾಗಲೇ ಸುಮಾರು ನಲವತ್ತು ಕಂಪನಿಗಳ ಮೂಲಕ ಅದರಲ್ಲಿ ಮುಖ್ಯವಾಗಿ ಸುಜ್ಲಾನ್ ಕಂಪನಿಯವರು ಸುಮಾರು ಇನ್ನೂರ ಐವತ್ತು ಮಹಿಳೆಯರಿಗೆ, ಅಂದ್ರೆ ಅದರಲ್ಲಿ ಡಿಪ್ಲೊಮೊ ಮತ್ತು ಇಂಜಿನಿಯರಿಂಗ್ ನ ಮಹಿಳೆಯರು, ಅವರಿಗೆ ಒಂದು ಸಪರೇಟ್ ಇಂಟರ್ವ್ಯೂ ಪ್ರೊಸೆಸ್ ಅನ್ನು ಮಾಡುವ ಆಲೋಚನೆ ಮಾಡಿದ್ದಾರೆ. ನಮಗೆ ಆರನೇ ತಾರೀಕಿನಲ್ಲಿ ಅದು ಮುಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬಹುದು. ಆದ ಕಾರಣ ಅವರ ಒಂದು ಕಂಪನಿಯ ಇಂಟರ್ವ್ಯೂ ಪ್ರೊಸೆಸ್ ಏಳನೇ ತಾರೀಕಿನಂದು ನಾವು ಮಾಡ್ತೇವೆ. ಮಹಿಳೆಯರಿಗೆ ಇನ್ನೂರ ಐವತ್ತು ಫ್ರೆಶ್ ಡಿಪ್ಲೊಮೊ ಹಾಗೂ ಇಂಜಿನಿಯರಿಂಗ್ ಅಭ್ಯರ್ಥಿಗಳು, ಅಂದ್ರೆ ಮೆಕ್ಯಾನಿಕಲ್ ಮತ್ತೆ ಇಲೆಕ್ಟ್ರಿಕಲ್ ಇಂಜಿನಿಯರ್ಸ್, ನಂತರ ಇನ್ನೂರ ಐವತ್ತು ಎರಡರಿಂದ ಮೂರು ವರ್ಷ ಎಕ್ಸ್ಪೀರಿಯನ್ಸ್, ಟೋಟಲ್ ಐನೂರು ಮಹಿಳೆಯರಿಗೆ ಉದ್ಯೋಗಾವಕಾಶ ಸುಜ್ಲಾನ್ ಕಂಪನಿಯವರು ಕಲ್ಪಿಸಿದ್ದಾರೆ. ಅದೇ ತರ ಸುಮಾರು ನೂರ ಹತ್ತು ಪುರುಷರಿಗೆ ಮತ್ತೆ ಮಹಿಳೆಯರಿಗೆ ಜನರಲ್ ಕ್ಯಾಟಗರಿಯಲ್ಲಿ ಅವರು ತಕೊಳ್ತಾರೆ. ಸುಮಾರು ಏಳ್ನೂರು ಅಭ್ಯರ್ಥಿಗಳು ಒಂದೇ ಕಂಪನಿಗೆ ಬೇಕಾಗಿದೆ. ಅದೇ ತರ ಇನ್ನಿತರ ಕಂಪನಿಯವರು ಅನೇಕ ಅಭ್ಯರ್ಥಿಗಳ ಅವರಿಗೆ ಅವಕಾಶ ಉಂಟು. ಆದ ಕಾರಣ ಮಹಿಳೆಯರಿಗೆ ಈ ಸಲ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿದ್ದಾರೆ. ನನ್ನ ಪ್ರಕಾರ ಸುಮಾರು ಸಾವಿರದ ಎಂಟುನೂರಿಂದ ಎರಡು ಸಾವಿರ ಅಭ್ಯರ್ಥಿಗಳಿಗೆ ಉದ್ಯೋಗ ಸಿಗುವ ನಾವು ನಿರೀಕ್ಷೆ ಇಟ್ಟಿದ್ದೇವೆ. ಆ ಕಾರಣ ತಮ್ಮ ಮೂಲಕ ವಿನಂತಿಸುವುದನ್ನೆಂದ್ರೆ ತಮ್ಮ ಪತ್ರಿಕಾ ಮತ್ತೆ ದೃಶ್ಯ ಮಾಧ್ಯಮದ ಮೂಲಕ ಇದರ ಬಗ್ಗೆ ಪ್ರಚಾರ ಕೊಟ್ರೆ ಖಂಡಿತ ಎಲ್ಲ ಈ ಸುತ್ತಮುತ್ತಲಿನ ಊರಿನವರಿಗೆ, ಉದಾಹರಣೆಗೆ ಚಿಕ್ಕಮಗಳೂರಿಂದಲೂ ಕೆಲವರು ಅಭ್ಯರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಕಾಸರಗೋಡಿಂದ ಮಾಡಿದ್ದಾರೆ, ಮರ್ಕೆರದಿಂದ ಮಾಡಿದ್ದಾರೆ, ಉತ್ತರ ಕನ್ನಡದಿಂದಲೂ ಕೆಲವರು ರಿಜಿಸ್ಟ್ರೇಷನ್ ಮಾಡಿರುತ್ತಾರೆ. ಇದಕ್ಕೆ ನಿಮ್ಮ ಬೆಂಬಲವನ್ನು ನಾವು ಸದಾ ನಿರೀಕ್ಷಿಸ್ತೇವೆ. ಅದೇ ತರ ನಾಡ್ದು ಜಾಬ್ ಫೇರಿಗೂ ತಾವು ಬಂದು ನಮ್ಮ ಎಲ್ಲ ಪ್ರೋಗ್ರಾಮ್ನ ಕವರೇಜ್ ಕೊಡ್ಬೇಕಂತ ನಿಮ್ಮ ಹತ್ರ ವಿನಂತಿಸುತ್ತೇವೆ. ಸೊ ನಾವು ಕ್ಯಾಂಡಿಡೇಟ್ಸ್ ಬಂದವರಿಗೆ ಊಟದ ವ್ಯವಸ್ಥೆ ಎಲ್ಲ ನಾವು ಮಾಡ್ತಾ ಇದ್ದೇವೆ. ಕಳೆದ ಬಾರಿನೂ ಮಾಡಿದ್ದೇವೆ, ಈ ಬಾರಿನೂ ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ತಾವು ಎಲ್ಲರೂ ಇದಕ್ಕೆ ನಮ್ಗೆ ಸಂಪೂರ್ಣ ಸಹಕಾರ ಕೊಡಬೇಕು. ಇವಾಗ ಮುಂದಿನ ಯಾವ ಯಾವ ಕಂಪನಿಗಳು ಬರ್ತದೆ ಎಂಬ ಬಗ್ಗೆ ಮತ್ತೆ ಯಾವ ಯಾವ ಬ್ರಾಂಚಿನವರಿಗೆ ಉದ್ಯೋಗಾವಕಾಶದ ಸಿಗುವ ಚಾನ್ಸ್ ಉಂಟಂತ ನಮ್ಮ ಚೇರ್ಮನ್ ರಿಕ್ರೂಟ್ಮೆಂಟ್ ಡ್ರೈವ್ನದ್ದು ಡಾಕ್ಟರ್ ದಿವ್ಯಾರಾಣಿ ಪ್ರದೀಪ್ ರವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ಕಾರ್ಯಕ್ರಮದ ಸಂಪೂರ್ಣ ಪ್ರಾಯೋಜಕತ್ವವನ್ನು ಎಂ ಆರ್ ಜಿ ಗ್ರೂಪ್ನವರು ಮಾಡ್ತಾರೆ. ಸೊ ಕಳೆದ ಮೂರು ಬಾರಿನೂ ಎಂ ಆರ್ ಜಿ ಗ್ರೂಪಿನ ವತಿಯಿಂದ ಈ ಕಾರ್ಯಕ್ರಮ ಆಗಿದೆ. ಈ ಬಾರಿನೂ ಎಂ ಆರ್ ಜಿ ಗ್ರೂಪಿನ ನಾಲ್ಕನೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಅವರೆಲ್ಲ ಬಂದು ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ದಕ್ಷಿಣ ನಮ್ಮ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರು ಮತ್ತೆ ಸಿಇಒ ಅವರು, ಎಲ್ಲ ಎಂ ಎಲ್ ಎಗಳು ಹಾಗೂ ಮಾಜಿ ಎಂ ಎಲ್ ಎ ಅವರು, ಮಾಜಿ ಸಚಿವರುಗಳು ಬಂದು ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದೇ ತರ ಕೆಲವು ಎಂಟರ್ಪ್ರಿನಿಯರ್, ಸಕ್ಸಸ್ಫುಲ್ ಎಂಟರ್ಪ್ರಿನಿಯರ್ ನಮ್ಮ ಊರಿನವರು, ಬೇರೆ ಊರಿಗೆ ಹೋದವರು, ಅಲ್ಲಿ ಸಕ್ಸಸ್ಫುಲ್ ಎಂಟರ್ಪ್ರಿನಿಯರ್ ಆದವರು ಬಂದು ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ.
ಇಲ್ಲಿ ನೆರೆದಿರುವ ಎಲ್ಲ ಪತ್ರಕರ್ತರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಆ, ಕಳೆದ ನಾಲ್ಕು ಮೂರು ವರ್ಷದಿಂದ ಆ, ಒಳ್ಳೆ ರೀತಿ ಆ, ತಮ್ಮಿಂದ ಎಲ್ಲ ಸಹಕಾರ ಸಿಕ್ಕಿದೆ. ಈ ಬಾರಿನೂ ಅದಕ್ಕಿಂತ ಜಾಸ್ತಿ ಸಹಕಾರ ನಾವು ಬಯಸ್ತಾ ಇದ್ದೇವೆ ಪಬ್ಲಿಸಿಟಿಗೋಸ್ಕರ. So sir almost introduction about the job fair ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ನಾನು ಈಗ ಕಂಪನಿಗಳು, ಈಗ ನಾವು ಸೆಲೆಕ್ಟೆಡ್ ಕಂಪನಿಗಳು ಮೂವತ್ತೊಂಬತ್ತು ಕಂಪನಿಗಳನ್ನು ಇವತ್ತು ನಾವು ಕನ್ಫರ್ಮ್ ಮಾಡಿದ್ದೇವೆ. ಸೊ ಅದನ್ನು ನಾನು ಕ್ವಿಕ್ಲಿ ಓದ್ತೇನೆ ಕಂಪನಿ ಲಿಸ್ಟ್ ಅನ್ನು. ಸೊ ಆದಷ್ಟು ಎಲ್ರಿಗೂ, ಎಲ್ಲ ಮಕ್ಕಳು ಅಪ್ಲಿಕೆಂಟ್ಸಿಗೆ ಇದೊಂದು ಇನ್ಫಾರ್ಮೇಶನ್ ತಲುಪಲಿ. Suzlon Energy Limited, Udupi Cochin Shipyard Limited, Bharti Airtel Limited, Manipal Technologies Limited, Winman Software India Limited, Kukunje Software Private Limited, Desi Crew Services Private Limited, Amazon Distributors Private Limited, M one Energy Transition Private Limited, Steel Strong Valves Private Limited, Kanchana Automobiles Private Limited, Chemico Motors India Private Limited, Renault Inox Trading Private Limited, Joy Alukkas India Limited, Prakash Retails Private Limited, Mangal Analytics Research Private Limited, Atlanta Elevators Private Limited, Saint Milagres Credit Sauharda Cooperative Limited, Axis Bank, Kotak Mahindra Bank, Manipal Global Print Solutions, Manipal Payment and Identity Solutions, Unifics, Cogent Services, Peninsula Hospitality Group, Ranjita Palace, Advait J C B, Karnataka Agencies, Automatrix, Sanvi Traders, Adarsh Hospital, Girija Healthcare, Ecopic Solutions, Easy Life Solutions Enterprises, Ceylon Cools and Water Solutions, Sultan Diamond and Gold, Spectrum, Below Seal, Freightos Folks India Private Limited. So ಈ ಮೂವತ್ತ ಮೂವತ್ತ ಒಂಬತ್ತು ಕಂಪನಿಗಳನ್ನು ನಾವು ಈಗ ಕನ್ಫರ್ಮ್ ಮಾಡಿದ್ದೇವೆ ಆಲ್ರೆಡಿ. ಇನ್ನೂ ಒಂದು ಹತ್ತು ಕಂಪನಿಗಳು ವೇಟ್ ಲಿಸ್ಟ್ ಅಲ್ಲಿ ಇವೆ. So depending on the number of vacancy ನಾವು ಅವರನ್ನು ತಗೊಳ್ತೇವೆ. ನಮಗೆ ಸ್ಪೇಸ್ ಸ್ವಲ್ಪ ಕನ್ಸ್ಟ್ರೇಂಟ್ ಇರೋದ್ರಿಂದ ನಾವು ಮೇ ಬಿ ಮ್ಯಾಕ್ಸಿಮಮ್ ನಲವತ್ತು ಕಂಪನಿಗಳನ್ನು ನಾವು ಆಕ್ಯುಪೈ ಮಾಡ್ಬೋದು. So some of the vacancies to to speak about: product software programmers, software engineers, quality assurance, research and development executives, assistant software developers, tax specialists, system administrator, creative writers, chemists, telesales executive, senior accountants, facility managers, F and B production team, housekeeping, guest relations, then stewards, waitress, waiters, then spa therapists, fitness trainers, pharmacists, field service engineers, then engine technicians, auto electricians, sales team leaders, insta, inside store promoters, back office, front office, ಎಲ್ಲ ಕ್ಯಾಟಗರಿಗಳು ಇವೆ. ನನ್ನ ಹತ್ರ ಈ ಲಿಸ್ಟ್ ಅಲ್ಲಿ ಆಲ್ಮೋಸ್ಟ್ ಜಾಬ್, ನಾನು ನಿನ್ನೆ ಈವ್ನಿಂಗ್ ಇದನ್ನು ಕಂಪ್ಲೀಟ್ ಮಾಡಿದ್ದು, almost one eighty two different categories of job ಇಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಇದು ಓದ್ತಾ ಹೋದ್ರೆ ಇಡೀ ದಿನ ಸಾಕಾಗ್ಲಿಕ್ಕಿಲ್ಲ. ಸೊ ಯಾವ ಎಲ್ಲ ಕ್ವಾಲಿಫಿಕೇಶನ್ ಅವರು ಇಲ್ಲಿ ಬಂದು ಈ ಒಂದು ಅಪರ್ಚುನಿಟೀಸ್ ಅನ್ನು ಪಡ್ಕೊಳ್ಬೇಕು ಅಂತ ಒಂದು ನಮ್ಮ ವಿನಂತಿ. Already here I have hundred and eighty two different vacancies, plus another hundred vacancies, hundred hundred fifty vacancies are expected. ಇನ್ನು ನಮಗೆ ಬರಲಿಲ್ಲ ಕೆಲವೆಲ್ಲ ಲಿಸ್ಟ್ ಇದರಲ್ಲಿ. ಸೊ ಮೊದಲನೇದಾಗಿ ಹೇಳೋದಂತ ಹೇಳಿದ್ರೆ sir, two thousand two hundred count ಕೊಟ್ಟಿದ್ರು total. So two thousand five hundred and sixty eight vacancies as of today ನಮ್ಮಲ್ಲಿ ಈಗ ಓಪನಿಂಗ್ ಇದೆ, ಈಗ ರಿಜಿಸ್ಟರ್ ಆದ ಕಂಪನಿಗಳಲ್ಲಿ. ಸೊ ಕಂಪನೀಸ್ ಹೇಳಿದ್ರೆ ಡಿಫ್ರೆಂಟ್ ಸೆಕ್ಟರ್ಸ್ ನಾವು ಕರೆದಿದ್ದೇವೆ: I T, telecom, energy, automobile, then finance, hospitality, hotel industry ಕೂಡ ಈ ಸಲ ಇನ್ಕ್ಲೂಡ್ ಮಾಡಿದ್ದೇವೆ. ಲಾಸ್ಟ್ ತ್ರೀ ಜಾಬ್ ಫೇರ್ ಅಲ್ಲಿ ಹೋಟೆಲ್ ಇಂಡಸ್ಟ್ರಿ ಇರಲಿಲ್ಲ. ಈ ಸಲ ಎರಡು ದೊಡ್ಡ ಹೋಟೆಲ್ಸ್ಗಳು ಬರ್ತಾ ಇದೆ. ಸೊ ಎಲ್ಲರೂ ತಾವು ಒಂದು ಈ ಅಪರ್ಚುನಿಟಿಯನ್ನು ತಗೊಳ್ಬೇಕು ಅಂತ ನಮ್ಮ ವಿನಂತಿ. ಸೊ ಅಪರ್ಚುನಿಟೀಸ್ ಯಾರ್ಯಾರಿಗಿದೆ?
All engineers, diploma holders, I T I ಅವರಿಗೆ ಮ್ಯಾಸಿವ್ ಅಪರ್ಚುನಿಟಿ. ಮಕ್ಕಳು ಫೈನಲ್ ಇಯರ್ ಅಲ್ಲಿ ಇದ್ರೂ ಬಂದು ಇಂಟರ್ವ್ಯೂ ಅಟೆಂಡ್ ಆಗಿ ತುಂಬಾನೇ ಅಪರ್ಚುನಿಟೀಸ್ ಇದೆ. M B A, M S C, M C A, B S C, B A, B Com, B B A, that means all degree, any degree, P U C, even below P U C, technicians, electricians, nurses, paramedical staff, then hotel ಇಂಡಸ್ಟ್ರಿದು all category of staff, attendants, drivers, ಎಲ್ರಿಗೂ ಈ ಸಲ ಒಳ್ಳೆ ಅಪರ್ಚುನಿಟೀಸ್ಗಳು ಇವೆ. ಸೊ ವುಮನ್ ಕ್ಯಾಂಡಿಡೇಟ್ ಬಗ್ಗೆ ಆಲ್ರೆಡಿ ನಾವು ಹೇಳಿದೆವು. ಎಕ್ಸ್ಟೆಂಡೆಡ್ ಇಂಟರ್ವ್ಯೂ ಆನ್ ಸೆವೆಂತ್ ನಾವು ಮಾಡುವ ಚಾನ್ಸಸ್ ಇದೆ. ಸುಜ್ಲಾನ್ ಅಲ್ಲದೆ ಇನ್ನೊಂದು ಕಂಪನಿ ಕೂಡ ಎಕ್ಸ್ಕ್ಲೂಸಿವ್ಲಿ ಫಾರ್ ವುಮನ್ ಕ್ಯಾಂಡಿಡೇಟ್ಸ್ಗೋಸ್ಕರ ಎದುರು ಬಂದಿದ್ದಾರೆ. So they have offered more than thousand jobs in Bangalore. ಮತ್ತೆ ಈ ಜಾಬ್ ಇರೋದು ಈಗ ಐಫೋನ್ ಫ್ಯಾಕ್ಟ್ರಿಗೋಸ್ಕರ. ತುಂಬಾನೇ I T I ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ ಇಲ್ಲಿ ಇಲ್ಲಿಗೆ ಬೇಕು. So more than thousand five hundred ಇದೆ ಅಲ್ಲಿ vacancy, but they have offered us to come with thousand vacancies. So ಇಲ್ಲಿ ಸ್ಪೆಷಲಿ ಫಾರ್ ಲೇಡೀಸಿಗೆ ಅವರು ಪ್ರಿಫರೆನ್ಸ್ ಕೊಡ್ತಾರೆ. That is a Frieders Folks India Private Limited ಇದು company. Along with Suzlon, we will see if at all lot of women candidates walk in, seventh ಕೂಡ ನಾವು ಇಂಟರ್ವ್ಯೂ ಮಾಡುವಂತ ಒಂದು ಅವಕಾಶ ಕಲ್ಪಿಸಿಕೊಡ್ಲೂಬಹುದು. India vacancy specially for women ಅವರು ಹೇಳಿದ್ದಾರೆ. Specially this is for graduates, degree level, not engineers. ಇದು ಸೇಲ್ಸ್, ಆಲ್ ಇಂಡಿಯಾ ಸೇಲ್ಸ್ ಅಲ್ಲಿ ಇದು. ಸೊ ಒಳ್ಳೆ ಪೊಸಿಷನ್ ಇದು. So they are providing air tickets ಎಲ್ಲ ಕೊಟ್ಟು, ಒಳ್ಳೆ ಹೋಟೆಲ್ ಫೆಸಿಲಿಟಿ ಎಲ್ಲ ಕೊಟ್ಟು. It's a high sales about the drug industry. ಅವರದ್ದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಕೂಡ ಇದೆ. ಅವರಿಗೆ ಎರಡು ಕ್ಯಾಂಡಿಡೇಟ್ಸ್ ಇಂಟರ್ನ್ಯಾಷನಲ್ ಮಾರ್ಕೆಟಿಂಗ್ ಬೇಕು ಅಂತ ಹೇಳಿದ್ದಾರೆ, specially women, and some candidates five to ten numbers all India ದಲ್ಲೂ ಬೇಕು ಅಂತ ನಮಗೆ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಆಪರ್ಚುನಿಟಿ ಪ್ಲೀಸ್ ಪಡ್ಕೊಳ್ಳಿ. ಎ ಐಗೂ ಆಪರ್ಚುನಿಟೀಸ್ ಇದೆ, ಇವಿಗೂ ಆಪರ್ಚುನಿಟೀಸ್ ಇದೆ, ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಬರ್ತಾ ಇದೆ, ಎನರ್ಜಿ ಸೆಕ್ಟರ್ ಇದೆ, ಕೆಮಿಕಲ್ ಸೆಕ್ಟರ್ ಇದೆ, ಎಲೆಕ್ಟ್ರಿಕಲ್ ಸೆಕ್ಟರ್ ಇದೆ, mechanical, manufacturing sector, C As and chemist, ಹಲವಾರು ವೇಕೆನ್ಸಿಗಳಿದೆ. ಪ್ಲೀಸ್ ಇದನ್ನೆಲ್ಲ ಉಪಯೋಗ ಮಾಡಿಕೊಳ್ಳಿ. Only one thousand five hundred and fifty two ವೇಕೆನ್ಸಿಗಳು ಈಗ ರೆಡಿ ಇದೆ for the freshers. Final year ಕ್ಯಾಂಡಿಡೇಟ್ಸ್ಗಳಿಗೂ ನಾವು ಎಲ್ರಿಗೂ ಮಕ್ಕಳಿಗೆ ಒಂದು ಇಂಟರ್ವ್ಯೂ ಒಂದು ಅಟೆಂಡ್ ಆಗಿ ಆದಷ್ಟು ಅಬ್ಸಾರ್ಬ್ ಆಗುವಾಗೆ ಅಥವಾ may be after two months ಹೋಗುವಾಗೆ ನಾವೆಲ್ಲ ಕಂಪನಿಗಳ ಹತ್ರ ಮಾತಾಡಿದ್ದೇವೆ, ಮಾತಾಡ್ತಾ ಇದ್ದೇವೆ. ಆ ಒಂದು ಆಪರ್ಚುನಿಟೀಸ್ ಕೂಡ ಇದೆ. ಸೊ ಓನ್ಲಿ ಎಕ್ಸ್ಪೀರಿಯನ್ಸ್, ಖಾಲಿ ಎಕ್ಸ್ಪೀರಿಯನ್ಸ್, ಫೈವ್ ಇಯರ್ಸ್ ಪ್ಲಸ್ ಎಕ್ಸ್ಪೀರಿಯನ್ಸ್ಗೆ ಸಿಕ್ಸ್ಟಿ ಒನ್ ವೇಕೆನ್ಸೀಸ್ ಇದೆ. ಸೊ ಈ ಈ ಒಂದು ಅವಕಾಶ ಕೂಡ ಜನರು ಉಪಯೋಗಿಸ್ಕೊಳ್ಬೇಕು ಅಂತ ನಮ್ಮೆಲ್ಲ ವಿನಂತಿ. ಆಮೇಲೆ ಅಬೌಟ್ ರಿಜಿಸ್ಟ್ರೇಷನ್ ಪ್ರಾಸೆಸ್ ಸ್ವಲ್ಪ ಹೇಳಲಿಕ್ಕೆ ಇಷ್ಟ ಮಾಡ್ತೇನೆ. So we are very much thank you for MAHE V S O volunteers. ಈ ಸಲ ನಾವು ಮಾಹೆಯಿಂದಲೇ ನಮ್ಗೊಂದು ಒಳ್ಳೆ ಅಪರ್ಚುನಿಟಿ ಸಿಕ್ಕಿದೆ, ವಾಲಂಟಿಯರ್ಸ್ ಬರ್ತಾ ಇದ್ದಾರೆ. ಹೋಪ್ಫುಲಿ ಒಳ್ಳೆ ರೀತಿಯಲ್ಲಿ ನಮ್ಮ ನಮ್ಮ ರಿಜಿಸ್ಟ್ರೇಷನ್ ಪ್ರಾಸೆಸ್ ಕೂಡ ನಡಿ ನಡೀತದೆ, ಖಂಡಿತ ನಡೀತದೆ. ಸೊ ಅದಲ್ಲದೆ Udupi group of institution around sixty students they are coming. ಮತ್ತೆ C A, one of the C A institution ಇಂದ ಒಂದು ಸಾಧಾರಣ ಒಂದು ಇಪ್ಪತ್ತೆರಡು ಜನ ವೆರಿ ಮೆಚೂರ್ಡ್ ಸಿ ಎ ಮಕ್ಕಳು ಕೂಡ ಬರ್ತಾ ಇದ್ದಾರೆ. So total hundred and twenty people are volunteering this time for the registration process. So ಇದನ್ನೆಲ್ಲ ನಾವು ಒಳ್ಳೆ ಪ್ರೊಫೆಷನಲ್ ವೇ ಅಲ್ಲಿ ತಗೊಂಡು ಹೋಗ್ತಾ ಇದ್ದೇವೆ. ಅದಲ್ಲದೆ ನಾವೆಲ್ಲ ಇದ್ದೇವೆ. ಏನು ಪ್ರಾಬ್ಲಮ್ ಇದ್ರು ಯಾವತ್ತೂ ನೀವು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ. So we will see that everything will go on smoothly on the site.
ಎರಡು ದಿವಸನೂ ಮಾಡ್ತಾರೆ.
Suzlon ಇದು ಆಲ್ ಓವರ್ ಇಂಡಿಯಾ ವೇಕೆನ್ಸೀಸ್ ಇದೆ. ಆಮೇಲೆ ಅವ್ರ ಅವರ ಅಡ್ವರ್ಟೈಸ್ಮೆಂಟ್ ಪ್ರಕಾರ ಖಾಲಿ ಟೆಕ್ನಿಕಲ್ ಪೊಸಿಷನ್ ಅಂತ ಹಾಕಿದ್ದಾರೆ. ಬಟ್ ನಾನು ಪರ್ಸನಲ್ ಡಿಸ್ಕಸ್ ಮಾಡಿದ ನಂತರ ಗೊತ್ತಾಯ್ತು, even graduates for women specially office job ಕೂಡ ಅವರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ if the girls are ready to move out. ಅಂದ್ರೆ ಕರ್ನಾಟಕ, ಕರ್ನಾ ನಾರ್ತ್ ಕರ್ನಾಟಕ ಇರ್ಬೋದು ಅಥವಾ ಬೇರೆ ಸ್ಟೇಟ್ ಇರ್ಬೋದು. ಸೊ ರಿಯಲಿ ಕಾನ್ಫಿಡೆಂಟ್ ಗರ್ಲ್ಸ್ ಇದ್ರೆ ಅವರು ಮೂವ್ ಮಾಡ್ತಾರೆ ಅಂತಾದ್ರೆ hundred percent not just the technical position, even office positions ಕೂಡ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಇನಿಷಿಯಲಿ ಒಂದು ಇಷ್ಟು ನಂಬರ್ಸ್ ಅಂತ ಕೊಡ್ತೇವೆ, ಮೇ ಬಿ ಫೈವ್ ಇಂಟರ್ವ್ಯೂಸ್ ಒಬ್ರು ಫಸ್ಟ್ ಅಟೆಂಪ್ಟ್ ಮಾಡಿ ಬರುವಂತ ಅವಕಾಶ ಫಸ್ಟ್, ಆಮೇಲೆ ಪುನಃ ರೀ ರಿಜಿಸ್ಟ್ರೇಷನ್ಸ್ ಮಾಡ್ಕೊಂಡು another five set, but no restrictions. ಅವರು ಇಡೀ ದಿನ ಅಲ್ಲಿ ಸ್ಪೆಂಡ್ ಮಾಡ್ತಾರೆ ಅಂತ ಆದ್ರೆ they can attend all the companies. But ಏನಾಗ್ತದೆ, ಒಮ್ಮೆಲೆ ನಾವೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ರೆ ಇಂಟರ್ವ್ಯೂ ಫಿನಿಶ್ ಮಾಡ್ಲಿಕ್ಕೆ ಆಗಲ್ಲ by the end of the day. So ಒಂದು ಒಂದು ಬಿಟ್ ಬೈ ಬಿಟ್ ನಾವು ಐದು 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 ಹಾಗೆ ಕೊಡ್ತಾ ಹೋಗ್ತೇವೆ ನಾವು ಈಚ್.
ಉಚಿತವಾಗಿ ಊಟದ ವ್ಯವಸ್ಥೆ ಮಾಡಿದ್ದೆವು. ಈ ಬಾರಿನೂ ಉಚಿತವಾಗಿ ಈ ಊಟದ ವ್ಯವಸ್ಥೆ.
ನಿಮಗೆ ಕೊಡ್ತಾರಂತ ಕೇಳಿ,
ಏನ್ ಸರ್?
ನಮಗೆ ಊಟ ಕೊಡ್ತೀರಂತ ಕೇಳಿ.
ಅದರಲ್ಲಿ ಅಷ್ಟೊಂದು ಟ್ರೈನಿಂಗ್ ಪ್ರೋಗ್ರಾಮ್ ನಿರಂತರವಾಗಿ ಮಾಡ್ತಾ ಇದ್ರು ಯಾರಿಗೂ ಒಂದು ಪೈಸೆ ಫೀಸ್ ತಕೊಳ್ಳಲ್ಲ, ಚಾರ್ಜ್ ಮಾಡಲ್ಲ, ಫ್ರೀ ಆಫ್ ಕಾಸ್ಟ್ಗೆ ಮಾಡೋದು. ಟೂ ಡೇಸ್ ಅಲ್ಲಿ ಪ್ರೋಗ್ರಾಮ್ ನಡೆದ್ರು ಊಟದ ವ್ಯವಸ್ಥೆ ನಾವು free of cost, coffee, breakfast ಎಲ್ಲ ಕೊಡ್ತೇವೆ. ಸ್ಟೇನು ಹಾಗೇನೆ ನಮ್ಮ ಕಂ ನಮ್ಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದಲೇ ನಾವು ಮಾಡ್ತೇವೆ.
ಅಲ್ಲ, ಈಗ ಎಷ್ಟು ಕಂಪನಿಯಸ್ ಬರುವಾಗ ಅವರನ್ನು ನೀವೇ ಅವರ.
ಅಧ್ಯಕ್ಷರಾದ ಅಶೋಕ್ ಕುಮಾರ್ ಶೆಟ್ಟಿ ಅವರಿಗೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಈ ಪ್ರೋಗ್ರಾಮ್ ಅನ್ನು ಒಳ್ಳೆ ರೀತಿಯಲ್ಲಿ ಕಂಡಕ್ಟ್ ಮಾಡಿದಂತಹ ನಮ್ಮ ದಿವ್ಯರಾಣಿಯವರಿಗೂ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಟ್ರೆಜರರ್ ವಿಜಯ್ ಶೆಟ್ಟಿ ಹಾಗೂ ನಮ್ಮ ಟ್ರಸ್ಟಿಗಳಾದ ದಯಾನಂದ ಶೆಟ್ಟಿ ಮತ್ತು ಹರೇಂದ್ರ ಹೆಗಡೆ ಇವರಿಗೂ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಈ ಕಾರ್ಯಕ್ರಮ ಮೂರು ವರ್ಷದಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಯುವಂತಕ್ಕೆ ನಿಮ್ಮ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಸಹಕಾರ ತುಂಬಾ ಅಗತ್ಯ ಇತ್ತು. ಅದು ಅದು ಪೂರೈಸಿದ್ದೀರಿ. ಅದೇ ರೀತಿ ಅದಕ್ಕಿಂತ ಒಳ್ಳೆ ರೀತಿಯಲ್ಲಿ ಈ ಸಲವೂ ನಿಮ್ಮ ಸಹಕಾರವನ್ನು ನಾವು ಆಶಿಸ್ತಾ ಇದ್ದೇವೆ. ನೀವು ಒಳ್ಳೆ ರೀತಿಯಲ್ಲಿ ನಮ್ಮ ಈ ಪ್ರಚಾರ ಮಾಡಿದರೆ ನಮಗೆ ಇನ್ನಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಿಮ್ಮನ್ನು ವಿನಂತಿ ಮಾಡುತ್ತಾ, ನೀವು ನಿಮ್ಮ ಸಹಕಾರಕ್ಕಾಗಿ ನಾವು ಯಾವಾಗಲೂ ಋಣಿಯಾಗಿದ್ದೇವೆ. ನಿಮ್ಮೆಲ್ಲರಿಗೂ ನಾವು ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ.